ಅಯ್ಯೋ, ನಿದ್ದೆ ಮಾಡ್ತಾ.
ಸತ್ಯ ನಂದೀಶ್ವರ, ಶಿವಶಕ್ತಿಯನ್ನು ಒತ್ತು ನೋಡಿದ ಸಣ್ಣ ಹೇಳಿ.
ಭೃಗು ದ್ರೋಹಿ, ದಕ್ಷನಲ್ಲಿ ಜಡಮುಡಿಯನ್ನು ಕಟ್ಟಿ ದಕ್ಷನಲ್ಲಿ ದುರ್ವೇದ ಬಯಸಿದ ವಿಘಾತ ವಿಷಯವನ್ನು ಮರೆಮಾಚಿಸಿ ಕಾಲ ಶೃಂಗಾರವಾಗಿ ಕಾಣುವ ಕಾಲಭುಜಂಗನಲ್ಲವೇ ನೀನು?
ಧಿಕ್ಕಾರ ನಂದೀಶ್ವರ, ಸಣ್ಣ ಸಣ್ಣ ಕಲ್ಲು ಮಂಡೆಯಲ್ಲಿ ಮಾಡುವ ಈ ಸುಳಿಯ ವಿಚಾರ ನಿನಗೇಕೋ? ನೀನು ದಕ್ಷನಿಗಿಂತ ರಾಜನೋ ಅಥವಾ ಭೃಗುನಿಗಿಂತ ಪೂಜ್ಯನೋ?
ಭೃಗು, ಕಣ್ಣೊಂದು ಹಾರಾಯಿತು ಅವರೀವರ ಮಧ್ಯದಲ್ಲಿ. ಇನ್ನುಳಿದ ಎರಡು ಕಣ್ಣುಗಳಿಗಿದೆ ದೀಕ್ಷೆ.
ಧೂರ್ತ, ಯಾರೊಡನೆ ನಿನ್ನ ಮಾತು? ಯಜ್ಞನ ಹಾಳು ಮಾಡಿಕೊಂಡು ನಿನ್ನ ಅವಿರ್ಭಾವಿನಾಗಿ ಮಾಡುವೆನು.
ಭೃಗು, ಸಂಧಿಸುವೆನು ಶೀಘ್ರದಲ್ಲಿ.
ಕೋಲಾಹಲದ ಮಡುವಿನಿಂದ ಕೂಡಿದ ಮಹಾಯಜ್ಞಕ್ಕೆ ಹೋದಳೇಕೆ ಸತಿ? ಪತಿಯ ಪ್ರೇಮಕ್ಕಿಂತಲೂ ಅವಿಚಾರದಿಂದ ಕೂಡಿರುವ ತಂದೆಯ ಪ್ರೇಮವೇ ಹೆಚ್ಚಾಯಿತೆ. ನನ್ನಲ್ಲಿ ವೈರವನ್ನು ಸಾಧಿಸಿದ್ದ ದಕ್ಷ ಬ್ರಹ್ಮನು ಮಗಳಲ್ಲಿಯೂ ಸಾಧಿಸಿರಬೇಕು. ಇದರಿಂದ ಅನೇಕ ಪರಿಭವಗಳನ್ನು ಅನುಭವಿಸಬೇಕಾಗುವುದು.
ಅನರ್ಥವಾಯಿತು ಪರಮೇಶ್ವರ, ಅನರ್ಥವಾಯಿತು.
ನಂದೀಶ್ವರ, ಸತಿಯ ಒಡನೆ ಹೋದ ನೀನು ಓರ್ವನೇ ಬರಲು ಕಾರಣವೇನು?
ಆ ಕಾರಣವನ್ನು ಏನೆಂದು ಹೇಳಲಿ ಶಿವ? ದಕ್ಷ ಬ್ರಹ್ಮನ ಯಜ್ಞಶಾಲೆಯಲ್ಲಿ ನಮ್ಮ ಶರಣರಿಗೆ ಪರಿಭವವಾಯಿತು.
ಏನು? ದಕ್ಷ ಬ್ರಹ್ಮನ ಯಜ್ಞಶಾಲೆಯಲ್ಲಿ ನಮ್ಮ ಶರಣರಿಗೆ ಪ್ರತಿಭವೇ?
ಸಂಶಯವೇನು ಪರಮಾತ್ಮ? ಜಗನ್ಮಾತೆಯಾದ ಸತಿಯು ಆತ್ಮಜ್ಯೋತಿಯಲ್ಲೇ ಬೆರೆತಳು.
ಸಂಶಯ, ಸಂಶಯ. ದಕ್ಷ ಯಜ್ಞ ಕಾರ್ಯಕ್ಕೆ ಒಂದು ಬಾರಿ ಶ್ರಮಿಸಿದರೆ ಮತ್ತೊಂದು ಬಾರಿ ಬಯಲನ್ನು ಚುಂಬಿಸಿದನೇ ದಕ್ಷ ದೇವ. ಜೈ ಜೈ ವೀರಭದ್ರ.
ಜೈ ಜೈ ದೇವ.
ಜೈ ಜೈ ದೇವ ವರಹುತ ಜನಕ, ವಿನವೇ ನೀನು ವರಫಲ ಶಿವ ಭಜಕ.
ಜೈ ಜೈ ದೇವ ವರಸುತ ಜನಕ ಪಿತನೆ ನೀನು ವರಪರ ಶಿವಪತಿ ಜೈಸುವೆ ಮುದದಲ್ಲಿ ಮದಮುಖನ ಸರ್ವಗುಣ. ಜೈಸುವೆ ಮುದದಲ್ಲಿ ಮದಮುಖನ ಬರದಲ್ಲಿ ಬೇಡುವೆ ಶಿವನನುನ. ಜೈಸುವೆ ಮುದದಲ್ಲಿ ಮದಮುಖನ ಬರದಲ್ಲಿ ಬೇಡುವೆ ಶಿವನನುನ. ಜಯ ವಿಲಾಸವ ಮುದದಲ್ಲಿ ತರುವ, ಜಯ ವಿಲಾಸವ ಮುದದಲ್ಲಿ ತರುವ ತಡಮದ ತಡಮದ ತಡಮದಲ್ಲಿ. ಜೈ ಜೈ ದೇವ ವರಸುತ ಪಿತನೆ ನೀನು ವರಪರ ಶಿವಪತಿ ಜೈ ಜೈ ದೇವ. ಪರಮಾತ್ಮನಿಗೆ ನಮಸ್ಕರಿಸುವೆನು.
ಆ ವೀರೇಶ ಕುಮಾರ, ನಿನಗೆ ಮಂಗಳವಾಗಲಿ.
ಸರ್ವೇಶ್ವರ, ನನಗಿರುವ ಮಹತ್ತರವಾದ ಕಾರ್ಯ ಯಾವುದು?
ಭಯಂಕರವಾದ ಕಾರ್ಯವನ್ನುಂಟು ವೀರೇಶ.
ಬಾರೆಂದಾದರ ಭಯವಿಲ್ಲ ಬ್ರಹ್ಮಾಂಡದಲ್ಲಿ. ಈ ವೀರಭದ್ರನಿಗೆ ಯಾವ ಮಹಾವೀರನು ತನ್ನ ಶಿವಧರ್ಮವನ್ನು ಸಾರ್ಥಕಪಡಿಸಿಕೊಳ್ಳಲು ಪರಮೇಶ್ವರನ ಜಟಾಜೂಟಾಗ್ರ ಭಾಗದಿಂದ ಜನಿಸಿ ಬಂದಿರುವ ನನಗೆ ಭಯ ಎಲ್ಲಿರುವುದು ದೇವ?
ಶಾಂತನಾಗು ವೀರೇಶ. ಕಗ್ಗಲ್ಲಿನಂತೆ ಕಠಿಣವಾದ ನಿನ್ನ ವಕ್ಷಸ್ಥಳದಲ್ಲಿ ಶಾಂತಿಯನ್ನು ಪ್ರತಿಷ್ಠೆ ಮಾಡು.
ಅಭಯವನ್ನು ಕೊಡು ಪರಮೇಶ್ವರ. ಒಡೆಯಲೇ ಬ್ರಹ್ಮಾಂಡ ಕೋಟಿಗಳು ವೀರಭದ್ರನ ನೋಟದಿಂದ ಮಹೇಂದ್ರನು ಐರಾವತದ ಮೇಲೆ ಜಗತ್ತು ಸಂಚರಿಸಲೇ.
ಸ್ತಬ್ಧನಾಗು ವೀರೇಶ. ಕುಂಬಾರನ ಕೋಲಾಹಲದಿಂದ ಅನೇಕ ಕುಂಭಗಳನ್ನು ಆವಿಗೆಯಲ್ಲಿ ಸುಟ್ಟು ಅವುಗಳನ್ನು ಕೋಪದಿಂದ ಬಡಿದರೆ ಬ್ರಹ್ಮಾಂಡವೇ ಹಾಳಾಗುವುದು. ಇಂದ್ರಾದಿ ದೇವತೆಗಳು ಭಕ್ತಿಹೀನರಲ್ಲ.
ದೂರ್ಗತೆ, ಅದು ಯಾರಿಂದ ಬಂದಿತೋ ದುರ್ವೇದ? ಶಿವಭಕ್ತಿ ಸ್ವಾಮಿ ಶಕ್ತಿಯನ್ನು ಹಿಂದಕ್ಕೆ ತನ್ನ ಮರಣ ಮೃತ್ಯು ದೇವತೆಯನ್ನು ಬಯಸುತ್ತಿರುವ ಆ ಮದಾಂಗತನ ಯಾರು ತಂದೆ?
ಅವನ ಹೆಸರನ್ನು ಉಚ್ಚರಿಸಬಾರದು ವೀರೇಶ. ಅವನ ಹೆಸರನ್ನು ಉಚ್ಚರಿಸಿದರೆ ಅವನ ಮಲಿನವಾದ ರಕ್ತವನ್ನು ಸಾಕಿಣಿ ಡಾಕಿಣಿಗೆ ಎರೆಯಬೇಕಾಗುವುದು. ಅವನ ರುಂಡವನ್ನು ತೊರೆದು ವೈತರಣಿಗೆ ಮೊದಲಾದ ನರಕಕೂಪದಲ್ಲಿ ದಹಿಸಬೇಕಾಗುವುದು. ಆ ಎಮ್ಮಾರಿಯಾದ ಮದಾಂಧನನ್ನು ದಕ್ಷ ಬ್ರಹ್ಮನೆಂದು ಕರೆಯುವರು.
ಏನೋ ದಕ್ಷ ಬ್ರಾಹ್ಮಣ ಅಷ್ಟೊಂದು ಬಲಶಾಲಿ?
ದಕ್ಷ ಬ್ರಹ್ಮನು ಅಲಗಳೆಯಬೇಡ ವೀರೇಶ. ಅವನು ಅಪ್ರತಿಮ ವೀರ. ಬಲ್ಲಿದನಾದ ಭೃಗು ಋಷಿಯಿಂದ ಕೂಡಿ ನನ್ನನ್ನು ಕೊಲ್ಲಲು ಮಾರಣ ಮಹಾಯಜ್ಞವನ್ನು ಹೂಡಿರುವನು.
ಸರ್ವೇಶ್ವರ, ಆ ದಕ್ಷ ಯಜ್ಞವನ್ನು ಮಾಡಲು ಅನುಮತಿಯನ್ನು ಕೊಡುದೇವ.
ಹೋಗಿ ಬಾ ಕುಮಾರ, ನಿನಗೆ ಮಂಗಳವಾಗಲಿ. ನಂದೀಶ ಭಕ್ತ, ವೀರೇಶ ಕುಮಾರನಿಗೆ ಸಹಾಯಕನಾಗು.
ಆಗಬಹುದು.
ಹೊರಡು,
ಏ ಭೃಗು, ಮೃತ್ಯುಂಜಯ ಭಕ್ತರೊಡನೆ ಅಮಂಗಳದ ಮಾತನ್ನಾಡುವೆಯ? ನಿನ್ನ ಮನಸ್ಸಿಗೆ ಬಂದಂತೆ ಮಾತನಾಡು. ಸಹಾಯಕವಾದ ನಿನ್ನ ದಂತಗಳಿಗೆ.
ದಕ್ಷ ಪುತ್ರನನ್ನು ಕಾಯಿಸಿದ ನಂದೀಶ, ನಿನ್ನನ್ನು, ನಿನ್ನ ಶಿವಾಗಣಗಳನ್ನು ನನ್ನ ಯಜ್ಞಕ್ಕೆ ಅಧಿಪಾಲವಾಗಿ ಮಾಡುವೆನು.
ಸ್ಥಿರನಾಗು ದಕ್ಷ ಬ್ರಹ್ಮ.
ಶಬ್ದನಾಗು ವೀರಭದ್ರ ಕುಮಾರ.
ದಿಗ್ಬಂಧಕ, ದಯವಿಲ್ಲ ಧರ್ಮದಡಿಯಲ್ಲಿ ಮುಂದುವರಿಯಬೇಡ ದಕ್ಷ.
ಭಯವಿಲ್ಲದೆ ಹರಿದಾಡುತ್ತಿರುವ ಈ ವೀರರಸದಿಂದ ಕೂಡಿದ ಈ ದಕ್ಷ ಬ್ರಹ್ಮನ ಕೋಪಕ್ಕೆ ಎದುರಾಗಿ ನಿಲ್ಲು.
ಆಗಲೇ ನಿಲ್ಲು. ಬೇಗ ಬಾ, ಬೇಗ ಬಾ.
ಇಷ್ಟೇ ಲಾಸ್ಟ್, ಅಷ್ಟೇ ಆಯ್ತು.
ಶಾಂತನಾಗು ವೀರೇಶ. ನಿನ್ನ ಕಠಿಣವಾದ ಆಯುಧಕ್ಕೆ ಸಿಲುಕಿದ ದಕ್ಷನ ಶಿರಸ್ಸೇನಾಯಿತು?
ಸರ್ವೇಶ್ವರ, ನನ್ನ 37 ಆಯುಧಕ್ಕೆ ಸಿಲುಕಿದ ದಕ್ಷ ಶಿರಸ್ಸು ಯಜ್ಞಕುಂಡದಲ್ಲಿ ಆಹುತಿಯಾಯಿತು.
ಬ್ರಹ್ಮದೇವ, ಯಜ್ಞದ ಆಹುತಿಗೆಂದು ತಂದು ಕಟ್ಟಿರುವ ಮೇಷದ ಶಿರಸ್ಸನ್ನು ಕಡಿದು ತಂದು ದಕ್ಷನ ಮುಂಡಕ್ಕೆ ಪ್ರತಿಷ್ಠೆ ಮಾಡಿ.
ಆಗಬಹುದು.
ಏ ನಿರಂಜನ ಮೂರ್ತಿಯೇ, ನಿನ್ನ ಮಾಯಾವಿಲಾಸೆಯನ್ನು ಬಲ್ಲವರ್ಯಾರು? ನಿನ್ನನ್ನು ನನ್ನ ಜಾಮಾತನೆಂದು ತಿಳಿಯದೆ ನಿನ್ನನ್ನು ನಿಂದಿಸಿದ ನನ್ನ ಅಪರಾಧವನ್ನು ಮನ್ನಿಸು ದೇವ, ಮನ್ನಿಸು.
ಅಷ್ಟೇ.
ದಕ್ಷ ಬ್ರಹ್ಮ, ಮಾರಣ ಮಹಾಯಜ್ಞಕ್ಕೆಂದು ತಂದು ಕಟ್ಟಿರುವ ಮೇಷದ ಶಿರಸ್ಸನ್ನು ಹೊಂದಿದೆ. ಇನ್ನು ಮುಂದೆ ಆದರೂ ನನ್ನ ಭಕ್ತರ ಕಟ್ಟೆಯಲ್ಲಿ ಮೆರೆದು ವಿಖ್ಯಾತನಾಗು.
ನನ್ನ ಅಪರಾಧವನ್ನು ಮನ್ನಿಸು.
ಭೃಗು ಋಷಿಯೇ, ಯತೀಶನಾದರೂ ಕಾಲಲ್ಲಿ ಕಣ್ಣಿದೆ ಎಂದು ಅಹಂಕಾರದಿಂದ ಮೆರೆಯುತ್ತಿದ್ದೆ. ಇನ್ನು ಮುಂದೆ ಆದರೂ ನನ್ನ ಭಕ್ತರ ಕಟ್ಟೆಯನ್ನು ಮೆರೆದು ವಿಖ್ಯಾತನಾಗು.
ಇದು ಮಂಗಳಾವಲಿ, ಮಂಗಳಾವಲಿ.